ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ ನಾಡೋಜ ಡಾಕ್ಟರ್ ಗೊ.ರು. ಚನ್ನಬಸಪ್ಪ ಅವರಿಗೆ ಅಭಿನಂದನಾ ಸಮಾರಂಭ ಮತ್ತು ಆರ್.ಸಿ. ಚಿತ್ತವಾಡಗಿ ಅವರ ನೆಲಬಣ್ಣದ ಹಕ್ಕಿ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಗುರುವಾರ ನಡೆದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಸಮ್ಮೇಳನವನ್ನು ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ಗೊಳಿಸಿರ್ತಕ್ಕಂಥ ನಾಡೋಜ ಹಿರಿಯ ಶರಣ ಸಾಹಿತಿಗಳಾಗಿರ್ತಕ್ಕಂಥ ಡಾಕ್ಟರ್ ಗೊ.ರು. ಚನ್ನಬಸಪ್ಪ ಅವರಿಗೆ ಬಾಗಲಕೋಟೆ ಜಿಲ್ಲೆಯ ಪರವಾಗಿ, ಸಾಹಿತ್ಯ ಪರಿಷತ್ತಿನ ಪರವಾಗಿ ಗೌರವ ಅಭಿನಂದನೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಇಳಕಲ್ಲಿನ ಶ್ರೀ ವಿಜಯ ಮಹಾಂತೇಶ ಸಂಸ್ಥಾನ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಗುರುಮಹಾಂತ ಮಹಾಸ್ವಾಮಿಗಳವರು ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಗಣ ಉಪಸ್ಥಿತಿಯನ್ನು ನಾಡೋಜ ಡಾಕ್ಟರ್ ಗೊ.ರು. ಚನ್ನಬಸಪ್ಪ ಅವರು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮವನ್ನು ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಮಾಜಿ ಶಾಸಕರಾದ ಎಸ್.ಜಿ. ನಂಜನಮಠ ಸರ್ ಅವರು ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸಿ ಉದ್ಘಾಟನೆಯನ್ನು ಮಾಡಿದರು. ಅದೇ ರೀತಿ ನೆಲಬಣ್ಣದ ಹಕ್ಕಿ ಕೃತಿಯನ್ನು ನಾಡೋಜ ಗೊ.ರು. ಚನ್ನಬಸಪ್ಪ ಅವರು ಲೋಕಾರ್ಪಣೆಯನ್ನು ಮಾಡಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಎ.ಎಸ್. ಪಾವಟೆ ಅವರು ಮತ್ತು ಅಭಿನಂದನಾ ನುಡಿಯನ್ನು ನವನಗರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಜಿ.ಜಿ. ಹಿರೇಮಠ ಅವರು ಅಭಿನಂದನಾ ನುಡಿಯನ್ನು ಹೇಳಿದರು. ಅದೇ ರೀತಿ ಬಾಗಲಕೋಟೆ ಜಿಲ್ಲಾ ಘಟಕದ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಮತ್ತು ರಾಜ್ಯ ನೌಕರರ ಸಂಘದ ಕಾರ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ ಬಳ್ಳಾರಿ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ಪರವಾಗಿ ಗೌರವ ಸನ್ಮಾನವನ್ನು ಮಾಡಲಾಯಿತು. ಹಾಗೆ ಲೇಖಕರಾದ ಆರ್.ಸಿ. ಚಿತ್ತವಾಡಗಿ ದಂಪತಿಗಳಿಗೂ ಕೂಡ ಪರಿಷತ್ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಲಾಗಿತ್ತು. ಪುಸ್ತಕವನ್ನು ಕುರಿತು ಡಾಕ್ಟರ್ ಸಿ.ಎಂ. ಜೋಶಿ ಅವರು ಪರಿಚಯ ಮಾಡಿದರು. ಹಾಗೆ ಸಮಾರಂಭದ ಅಧ್ಯಕ್ಷತೆಯನ್ನು ಬಾಗಲಕೋಟೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಶ್ರೀ ಶಿವಾನಂದ ಶೆಲ್ಲಿಕೇರಿ ಅವರು ಅಧ್ಯಕ್ಷತೆ ವಹಿಸಿದ್ದರು. ಹಾಗೂ ಎಲ್ಲ ಪದಾಧಿಕಾರಿಗಳು, ಸಾಹಿತಿಗಳು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಿನ್ನದಾದ ಯಾವುದೇ ಆಸ್ತಿ ಪಾಸ್ತಿ ಇಲ್ಲ, ಹೀಗಿದ್ದರೂ ಇಷ್ಟೊಂದು ಜನ ನಿನ್ನ ಬಳಿಗೆ ಬರ್ತಿದ್ದಾರೆ ಏಕೆ ಅಂತ ಕೇಳ್ತಾನೆ. ಅದಕ್ಕೆ ಫ್ರಾನ್ಸಿಸ್ ಉತ್ತರಿಸ್ತಾನೆ, ನೀವು ಹೇಳುವ ಸೌಂದರ್ಯ, ಸಂಪತ್ತು, ಅಧಿಕಾರ, ಆಸ್ತಿ ಯಾವುದೂ ನನ್ನಲ್ಲಿಲ್ಲ, ಆದರೂ ಭಗವಂತನ ಕರುಣೆಯಿಂದ. ಅದಕ್ಕೆ ಅವನು ಕೇಳ್ತಾನೆ, ನಿನ್ನ ಹಾಗೆ ಆಸ್ತಿ, ಅಧಿಕಾರ, ಸಂಪತ್ತು, ಸೌಂದರ್ಯ ಇಲ್ಲದೆ ಇರೋರು ಲಕ್ಷಾಂತರ ಜನ ಇದ್ದಾರೆ, ಅವರನ್ನು ಬಿಟ್ಟು ನಿನ್ನ ಮೇಲೆ ಭಗವಂತ ಕರುಣೆ ಹರಿಸಿದ್ದು ಹೇಗೆ ಅಂತ. ಅವನು ಹೇಳ್ತಾನೆ, ಭಗವಂತ ಮಹಾ ಕರುಣಾಳು, ಯಾರ ಮೇಲೆ ನಾನು ಕರುಣೆಯನ್ನು ಹರಿಸಲಿ ಅಂತ ಹುಡುಕಾಡಿರಬೇಕು. ನನಗೆ ಯಾವುದೇ ಸಂಪತ್ತು, ಅಧಿಕಾರ ಇಲ್ಲದಿರೋದು ನೋಡಿ, ನನ್ನ ಬಳಿ ಬರೀ ಜನ ಇದ್ದದ್ದನ್ನು ನೋಡಿ ನನ್ನ ಹರಿಸಿರ್ಬೇಕು ಅಂತ. ಹಾಗೆ ನನಗೆ ಯಾವುದೇ ಅವಕಾಶಗಳು ಸಿಕ್ಕಿದ್ರೆ ಅದು ಕೇವಲ ಜನಗಳ ಪ್ರೀತಿ, ವಿಶ್ವಾಸ.
ನನಗೆ ದೊರೆತಂತಹ ಸ್ಥಾನಮಾನಗಳೆಲ್ಲವಕ್ಕಿಂತ ಜನಗಳ ಪ್ರೀತಿಗೆ ನಾನು ಹೆಚ್ಚು ಸ್ಥಾನವನ್ನು ಕೊಡ್ತೇನೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯ ಸಮಿತಿ ಬಂಧುಗಳು ನಾ ಬೇರೆ ಅರ್ಹರು ಸಾಕಷ್ಟು ಇದ್ದಾರೆ, ಆದರೂ ಅವರೆಲ್ಲರಿಗಿಂತ ವಯೋವೃದ್ಧಿ ಒಬ್ಬರು ಇರಲಿ ಅಂತ ಹೇಳಿ ನನ್ನನ್ನು ಆರಿಸಿರ್ಬೇಕು. ಈ ಉನ್ನತ ಸ್ಥಾನಕ್ಕೆ ಅಗತ್ಯವಾದಂತಹ ಮೇಲ್ದರ್ಜೆಯ ಅರ್ಹತೆ ನನಗಿದೆ ಅಂತ ನಾನು ಭಾವಿಸಿಲ್ಲ. ಆದರೂ ಕನ್ನಡದ ಸಂಸ್ಥೆ ಅಂತ ಹೇಳಿ ನಾನು ಒಪ್ಪಿಕೊಂಡು ಆ ಕೆಲಸವನ್ನು ನಾನು ನಿರ್ವಹಿಸಿದ್ದೇನೆ. ಇಷ್ಟಂತೂ ನಿಜ, ಬಸವಣ್ಣವರ ವಚನದಂತೆ ತೆರೆಗಲ್ಲಕ್ಕೆ ಶರೀರ ಗೂಳು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ ಸಾಧ್ಯವಾದಷ್ಟು ಕನ್ನಡ ಸಾಹಿತ್ಯ ಕೆಲಸ ನಾನು ಮಾಡಿದ್ದೆ. ಆದರೂ ಮಾಡಿದೆನೆಂಬುದು ಮನದಲ್ಲಿ ಹೊಳೆಯದಂತೆ ನೋಡಿಕೊಂಡಿದ್ದೆ. ನಾವು ತೀರಿಸಲಾಗದ ಸಾಲ ಅಂದರೆ ಕಾಲ ಒಂದೇ ಅಂತ ಒಂದು ಚೀನಿ ಗಾದೆ ಇದೆ. ಅದನ್ನು ಅರ್ಥ ಮಾಡಿಕೊಂಡು ಆ ಕಾಲದ ಬೆಲೆಗೆ ತಕ್ಕಂತೆ ನಾನು ಕೆಲಸ ಮಾಡ್ತಾ ಬಂದಿದ್ದೆ. ಇಂದು ನಮ್ಮ ಸುತ್ತಮುತ್ತ ನಡೆಯುತ್ತಿರುವ ವಿದ್ಯಮಾನಗಳನ್ನು ಗಮನಿಸಿದರೆ ಮಾನವ ಸಮಾಜ ಹಿಂದೆಂದೂ ಕಾಣದಿರುವಂತಹ ಮಾನಸಿಕ ಒತ್ತಡಕ್ಕೆ ಸಿಕ್ಕಿಕೊಂಡಿರುವಂತೆ ಕಾಣುತ್ತದೆ. ಧರ್ಮ, ಸಮಾಜ ಮತ್ತು ರಾಜಕೀಯ ವ್ಯವಸ್ಥೆಗಳು ನಮ್ಮ ಇಡೀ ಅಸ್ತಿತ್ವಕ್ಕೆ ಒಂದು ರೀತಿಯ ಸವಾಲಾಗುಳಿದೆ. ಈ ಧರ್ಮ, ಸಮಾಜ, ರಾಜಕೀಯ ಈ ವ್ಯವಸ್ಥೆಗಳು ಜನರ ಬದುಕಿಗಾಗಿರಬೇಕಾದಂಥವು. ಆದರೆ ಈ ಮೂರು ವ್ಯವಸ್ಥೆಗಳು ಇವತ್ತು ಜನರನ್ನ ಕಾಡುವ ವ್ಯವಸ್ಥೆಗಳಾಗಿರುವುದು ದುರಂತ ಇದೆ. ಇದರ ಬಗ್ಗೆ ನಾವು ಮತ್ತೆ ಮತ್ತೆ ಆಲೋಚನೆ ಮಾಡಬೇಕಾದಂತಹ ಒಂದು ಅವಸರದ ಅಗತ್ಯ ಇದೆ ಅಂತ ನನಗೆ ಅನಿಸ್ತದೆ. ಇವತ್ತು ಜನಸಮುದಾಯ ಏನೆಲ್ಲ ಭೌತಿಕವಾದಂತಹ ಪ್ರಗತಿಯನ್ನು ಸಾಧಿಸಿದರೂ ಕೂಡ ನಾವು ಜಾಗತಿಕವಾಗಿ ನಮ್ಮ ಭಾರತ ತನ್ನದೇ ಆದ ಪ್ರತಿಷ್ಠೆಯನ್ನು ತೋರಿಸುವಂತಹ ಕಾಲ ಒದಗಿ ಬಂದಿದ್ದರೂ ಕೂಡ ನೈತಿಕವಾಗಿ ನಾವು ತುಂಬ ಅನಾಹುತಕ್ಕೆ ಈಡಾಗಿದ್ದೇವೆ. ಹಾಗಾಗಿ ಜನಸಮುದಾಯ ತುಂಬ ಕಳವಳದಿಂದ ಪರಿತಪಿಸ್ತಾ ಇದೆ. ನಮ್ಮ ಇಂದಿನ ಬೆಳವಣಿಗೆಯು ವಾಸ್ತವವಾಗಿ ವಿಶ್ವದ ಸಹಜ ಸೌಂದರ್ಯವನ್ನೇ ಹಾಳು ಮಾಡಿದೆ ಅಂತ ಅನಿಸ್ತದೆ. ಇದಕ್ಕೆ ತಕ್ಷಣದ ಪರಿಹಾರದ ಅಗತ್ಯ. ಇವತ್ತು ವೈಜ್ಞಾನಿಕವಾಗಿ ನಾವು ಬಹಳ ಮುಂದುವರೆದಿದ್ದೇವೆ, ಶೈಕ್ಷಣಿಕವಾಗಿ ಮುಂದುವರೆದಿದ್ದೇವೆ, ವೈಚಾರಿಕವಾಗಿ ಪ್ರಜ್ಞಾವಂತರಾಗಿದ್ದೇವೆ, ಅನೇಕ ಅದ್ಭುತಗಳನ್ನು ಕಂಡುಹಿಡಿದಿದ್ದೇವೆ. ವಿಜ್ಞಾನವಂತೂ ನಾವು ಊಹೆ ಮಾಡಲಿಕ್ಕಾಗದಂತಹ ಎತ್ತರಕ್ಕೆ ಏರಿದೆ.
ಇಂಥ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ಆತ್ಮನಿರೀಕ್ಷೆ ಮಾಡಿಕೊಳ್ಳದೆ, ನಮ್ಮಲ್ಲಿರುವ ದೋಷಗಳನ್ನ, ಲೋಪದೋಷಗಳನ್ನು ತಿದ್ದಿಕೊಳ್ಳದೆ ಸಮುದಾಯದ ಬದುಕಿನ ಸುಧಾರಣೆಗೆ ನಾವು ಜಾಗೃತಿ ವಹಿಸದಿದ್ದರೆ ಮತ್ಯಾವಾಗ ವಹಿಸಲಿಕ್ಕೆ ಸಾಧ್ಯ? ಈ ಬಗ್ಗೆ ಪ್ರತಿಯೊಬ್ಬರು ಕೂಡ ಆತ್ಮಾವಲೋಕನ ಮಾಡಿಕೊಳ್ಳಬೇಕಾದಂತಹ ಅಗತ್ಯ ಇದೆ. ಅದಕ್ಕೆ ಬೇಕಾದಂತಹ ಒಂದು ಸುಮಧುರವಾದಂತಹ ಸಾಹಿತ್ಯ.